The logo reflects our commitment to excellence, innovation. Dharma, Vice Chancellor of Mangalore University, with us today to witness this significant milestone.
Bearys ಲಾಂಛನವನ್ನ ತಮ್ಮಂತೂ ಕಾಯಲೇಬೇಕಾಗಿಲ್ಲ. ಬದುಕಿನ ಹೊಸ ಅಧ್ಯಾಯಗಳನ್ನ ಬರೆಯುವುದಕ್ಕೆ ಬ್ಯಾರಿಸ್ ಶಿಕ್ಷಣ ಸಂಸ್ಥೆಗಳ ದೃಶ್ಯ ದಾಖಲೀಕರಣದ
We come from a
improvement ಮಾಡ್ತಾ ಹೋಯ್ತು.
People always tell me that your great grandfather
ನಾಲ್ಕನೇ ತರಗತಿ ಒಂದು ಸ್ಕೂಲನ್ನು ತಯಾರು ಮಾಡಿದ್ರು.
Divine intervention. At that time, so with that,
School has over 400 students. The school offers classes
bright individuals. The teachers
well equipped laboratories for science, mathematics, language.
College is affiliated to the
Haji K.M. Abdul Rahman Berry, who is a pillar of support and strength to our institution. Welcome circumstances. Our guest of honor, Honorable Deputy Commissioner of Udupi, Dr. K.
Bearys ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕರಾದ ಸೈಯದ್ ಮೊಹಮ್ಮದ್ ಬ್ಯಾರಿ ಇವರು.
ಸಂಸ್ಥೆ ದೇವರ ಸಾಕ್ಷಿಯಾಗಿ ಇದು ನಮ್ಮ ಒಂದು ಶ್ರಮದ ಫಲವಲ್ಲ, ಏನೋ ಇದು ಪರಮಾತ್ಮನ ದಯೆ ಅಲ್ಲದೆ ಮತ್ತೆ ಏನೂ ಇಲ್ಲ. ದೇವರ ದಯೆಯಿಂದ ಯಾರು ನಮ್ಮ ಮಾತಲ್ಲಿ ಹೇಳ್ತಾ ಇದ್ರು, ಪರಮಾತ್ಮನ ದಯೆ ಇಲ್ಲದೆ ಒಂದು ಎಲೆ ಸಮೇತ ಬೀಳಲಿಕ್ಕಿಲ್ಲ. ನಾನು ಕೇಳಿದ್ದು ಒಂದು ಒಳ್ಳೆಯ ಮನುಷ್ಯನ ಬಾಯಲ್ಲಿ ಅವ್ರು ಹೇಳ್ತಾರೆ, ಬೇಟಾ, ಏನೋ ಈ ಎಲೆ ಉದುರುವುದು ಬಿಡಿ, ಎಲೆ ಅಲ್ಲಾಡುವುದೂ ಇಲ್ಲ. ಎಲೆ ಅಲ್ಲಾಡಬೇಕಾದ್ರೆ ಅದಕ್ಕೆ ಗಾಳಿ ಬೇಕು. ಆ ಗಾಳಿ ನಮ್ಮ ಫ್ಯಾನಲ್ಲಿ ಬರುವುದಿಲ್ಲ, ಅದು ಪ್ರಕೃತಿ ದತ್ತವಾಗಿ ಬರಬೇಕು. ಸೊ ಆ ನೆಲೆಯಲ್ಲಿ ಪ್ರತಿಯೊಂದು ಬರೀ ನಮ್ಮದಲ್ಲ, ಮನುಷ್ಯರು ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಮನುಷ್ಯರು ಹೇಳ್ತಾರೆ, ಇಲ್ಲ ಇದು ನನ್ನ ಶ್ರಮ, ನನ್ನ ಜೀವ, ನನ್ನ ಬುದ್ಧಿ, ನನ್ನ ಏನು ಕಾಂಟ್ಯಾಕ್ಟು, ನನ್ನ ನೆಟ್ವರ್ಕು. ನಮ್ಮ ನೆಟ್ವರ್ಕ್ ಎಲ್ಲ ಏನು ಮಣ್ಣು ಇಲ್ಲ, ಏನು ಆಗುವುದೆಲ್ಲ ಪರಮಾತ್ಮನ ದಯದಿಂದ. ಆವಾಗ ನೀವು ಹೇಳ್ಬೋದು, ಅಲ್ಲ ಎಲ್ಲ ಪರಮಾತ್ಮನ ದಯ ಅಲ್ಲಪ್ಪ, ಹಾಗಾದ್ರೆ ನಾವು ಆರಾಮಲ್ಲಿ ಕೂತ್ಕೊಳ್ಳೋಣ ಅಂತೇಳಿ. ಹಾಗೆ ಅಲ್ಲ, ಯಾವಾಗ ಶ್ರಮ ಮಾಡಬೇಕು, leave no stone unturned, work in that manner. ಯಾವಾಗ ನಾವು ಪ್ರಾರ್ಥನೆ ಮಾಡ್ತೇವೆ, ನಮ್ಮ ಗುರಿ ಹೇಗಿರ್ಬೇಕಂತ ಹೇಳಿದರೆ, ಇದು ನಮ್ಮ ಕೊನೆಯ ಪ್ರಾರ್ಥನೆ ಆದರೆ ಪರಮಾತ್ಮ ನನಗೆ ಸನ್ಮಾರ್ಗವನ್ನು ಒದಗಿಸುವಂತ ಹೇಳಿ. ಅದೇ ಸಮಯ ನಾವು ಕೆಲಸ ಮಾಡ್ತಾ ಇರುವಾಗ ನಾವು 100 ವರ್ಷ ಇನ್ನೂ ಜೀವಂತ ಇರುತ್ತೇವೆ ಎನ್ನುವ ದೆಸೆಯಿಂದ ಜೀವನ ಮಾಡಬೇಕು. ಆ ಜೀವನ ಉಂಟಲ್ಲ, ನನ್ನದು, ನಮ್ಮದು, ನನ್ನ ಸಂಸಾರ, ನನ್ನ ಕಾರೋಬಾರು, ಅದಕ್ಕೆ ಏನೂ ಒಂದು ಬೆಲೆ ಇಲ್ಲ. ಇಡೀ ಜೀವನದ ಆ ಒಂದು the essence of this world is live for others.
ನಾವು ನಮ್ಮ ಜೀವನದಲ್ಲಿ ಏನು ಬೇರೆಯವರಿಗೆ ಉಪಕಾರ ಮಾಡ್ಬೋದು, ಅದೇ ಜೀವನದ ನಿಜವಾದ ಸತ್ಯ. ಆ ಸತ್ಯದಲ್ಲಿ ವಿದ್ಯಾದಾನಕ್ಕಿಂತ ಮಿಗಿಲಾದ ದಾನವೇ ಇಲ್ಲ. ಆ ವಿದ್ಯಾದಾನ ಈಗ ಬರೀ ಪುಸ್ತಕದ ಈ ಏನು ಪುಸ್ತಕದಲ್ಲಿ ಓದುದು ಓದಿದ್ರೆ ಆಗಲಿಕ್ಕಿಲ್ಲ. ನಮ್ಮ ಮಕ್ಕಳಿಗೂ ಸಮೇತ ಸರ್, ನಾವು ಬರೀ ಎಕ್ಸಾಮಿನೇಷನಲ್ಲಿ ಪಾಸ್ ಮಾಡುವ ಬಗ್ಗೆ ನಾವು ಅವರಿಗೆ ಒತ್ತಡ ಕೊಡುವುದಲ್ಲ. ಎಕ್ಸಾಮಿನೇಷನ್ ಒಟ್ಟಿಗೆ ಜೀವನದಲ್ಲಿ ಪಾಸ್ ಆಗಬೇಕು, ಜೀವನದ ಆ ಒಂದು ಪರೀಕ್ಷೆಯಲ್ಲೂ ಪಾಸ್ ಆಗಬೇಕು. Otherwise you can imagine, 98% ಬಂದದಕ್ಕಾಗಿ ಒಂದು ಹೆಣ್ಣು ಮಗು ಜೀವ ತಗೊಳ್ತದೆ. 100% ಬರಬೇಕಿತ್ತು, 98 ಸಿಕ್ಕಿದೆ ಆ ಮಗುವಿಗೆ. 2% ಕೊನೆ ಕಡಿಮೆ ಆದದಕ್ಕಾಗಿ ಅವಳು ಜೀವ ತಗೊಳ್ತಾಳೆ. ಗಂಡ ಹೆಂಡಿರು, ಒಳ್ಳೆಯ ಕಲಿತ ಮಕ್ಕಳು ಮದುವೆಯಾಗಿ ಆ ಸುಹಾಗ್ ರಾತ್ ಅಂತ ಹೇಳ್ತೇವಲ್ಲ, ಪ್ರಥಮ ದಿನ, ಪ್ರಥಮ ದಿನನೇ ಅವ್ರು ಜೀವ ತಗೊಳ್ತಾರೆ. ಮಕ್ಕಳು ತಂದೆಯನ್ನು ಕೊಲ್ತಾರೆ, ತಂದೆ ಏನೋ ಹೆಂಡತಿಯನ್ನು ಕೊಲ್ತಾನೆ. ಎಂಥ ಒಂದು ಕಲಿಯುಗದಲ್ಲಿ ನಾವಿದ್ದೇವೆ. ಈ ಕಲಿಯುಗದಲ್ಲಿ ನನ್ನ ಪ್ರಕಾರ ನಮಗೆ ವಿದ್ಯಾದಾನಕ್ಕಿಂತ ಹೆಚ್ಚು ಮಾನವತೆಯ ದಾನ, ಮನುಷ್ಯನಾಗಿ ಬದುಕುವಂಥದ್ದು, ಸತ್ಯವನ್ನು ಹೇಳುವಂಥದ್ದು, ಧರ್ಮವನ್ನು ಕಾಪಾಡುವಂಥದ್ದು. ಧರ್ಮ ಅಸತ್ಯ ಇರಬಾರ್ದು ನಮ್ಮ ಜೀವನದಲ್ಲಿ. ಒಂದು if someone has kept the trust on us, we should be that trustworthy person. ಎಲ್ಲರೊಂದಿಗೆ ಅನ್ಯೋನ್ಯದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಇನ್ನು ಅಂಥ ಒಂದು ಜೀವನ, ಅಂಥ ಒಂದು ನಡವಳಿಕೆ, ಅದು ಈ ಭಾರತ ಮಾತೆ ನಮ್ಮನ್ನು ಕೇಳ್ತಾ ಇದೆ. ನಮ್ಮ ಈ ಭಾರತ ದೇಶದಲ್ಲಿ ಆಗುವಂಥ ಆಗು ಹೋಗೋದ್ರಲ್ಲಿ ಉಂಟಲ್ಲ, ಭಾರತ ಮಾತೆ ಇವತ್ತು ಮರ್ತಾ ಇದೆ. ಯಾಕೆಪ್ಪ ನೀವು ನನ್ನ ಮಡಿಲಲ್ಲಿ ಹುಟ್ಟಿದ ನೀವು ಯಾಕೆ ಈಗ ಜಗಳ ಮಾಡ್ತಾ ಇದ್ದೀರಾ? ಯಾಕೆ ನಿಮ್ಮಲ್ಲಿ ಅಂತ ಒಂದು ಆ ಪ್ರೀತಿ, ಪ್ರೇಮ, ವಿಶ್ವಾಸ, ಆ ಹೊಂದಾಣಿಕೆ ಇಲ್ಲ? ಯಾಕಾಗಿ ನೀವು ಜಗಳ ಮಾಡಿ, ಒಂದು ಯಾವುದು ಮೇಜರ್ ಏನು ಇಶ್ಯೂ ಇಲ್ಲ, ಚಿಕ್ಕ ಪುಟ್ಟ ವಿಷಯಕ್ಕೆ ಯಾವ ಜಾತಿ ಯಾವ ಧರ್ಮ ನಮ್ಮನ್ನು ಒಗ್ಗೂಡಿಸಬೇಕು, ಯಾವ ಜಾತಿ ಯಾವ ಧರ್ಮ ನಮಗೆ ಮೋಕ್ಷವನ್ನು ಕೊಡಬೇಕು, ಅದು ಆ ಜಾತಿ ಧರ್ಮವನ್ನು ನಾವು ಇಟ್ಟುಕೊಂಡು ನಾವು ಜಗಳ ಆಡ್ತೇವೆ. ನೀವೇ ಎಣಿಸ್ಕೊಳ್ಳಿ, ಯಾವ ದೇವರಿಗಾಗಿ ನಾವು ಇದು ಮಾಡ್ತಾ ಇದ್ದೇವೆ? ನಮಗೆ ನಮ್ಮ ಮಕ್ಕಳು ನಾಳೆ ದಿನ ನಮ್ಮ ಎಲ್ಲ ಮಕ್ಕಳು, ದಯವಿಟ್ಟು ಕೇಳ್ಕೊಳ್ಳಿ ಮಕ್ಕಳೇ, ಹೆಣ್ಮಕ್ಳೇ, ಮಧ್ಯದಲ್ಲಿ ಮಾತಾಡಬೇಡಿ, ಎಲ್ಲರೂ ಕೇಳಬೇಕು. ಇಲ್ಲಿ ನಿಮ್ಮ ಜೀವನದಲ್ಲಿ ನಾಳೆ ನೀವು ಎಲ್ಲಿನೂ ಇರಲಿ, ನಮ್ಮ ಜೀವನದಲ್ಲಿ ಪರರಿಗೆ ತೊಂದರೆ ಆಗಬಾರ್ದು. ನಮ್ಮ ತಂದೆಯವರ ಬಹಳ ಒಂದು ಅತ್ಯುತ್ತಮವಾದ ಒಂದು ಮಾತು ಇತ್ತು, ಮಗ ಉಪಕಾರ ಮಾಡು, ಉಪದ್ರ ಮಾಡಬೇಡ, ಉಪಕಾರ ಮಾಡು, ಉಪದ್ರ ಮಾಡಬೇಡ. ಸೊ ನಾನು ತಮ್ಮಿಂದ ಅದೇ ಕೇಳ್ತಾ ಇದ್ದೇನೆ, ನೀವು ಎಲ್ಲಿಯೇ ಇರಲಿ, ನೀವು ನಮ್ಮ ಬ್ಯಾರೀಸ್ ಸಮೂಹ ಸಂಸ್ಥೆಯ ನೀವು ನಮ್ಮ ಒಂದು representative. You are the ambassador of our group of institution. In your talk, in your style, in your conduct, everywhere that should be your aim.
I shall be the best. I will not do something where I have to regret later. I will always contribute for the greater of this humankind. That is a what? Ultimately, the societal happiness, that is paramount. ನಾವು ಎಷ್ಟೇ ಹಣ ಮಾಡಲಿ, ಎಷ್ಟೇ ಕೊನೆಗೆ ಏನೂ ಇರೋದಿಲ್ಲ. ನಾವು ಕೈ ಖಾಲಿ ಹಾತ್ ಆಯಾ ಹೂಂ, ಖಾಲಿ ಹಾತ್ ಜಾನಾ ಹೈ. ನಾವು ಏನೂ ತಗೊಂಡು ಹೋಗುವುದಿಲ್ಲ. ಅದೇ ನನಗೆ ಭಾಳ ಆಶ್ಚರ್ಯ ಆಗ್ತದೆ. ನಾವು ಏನೋ ಮನೆ, ಮಠ, ಕಾರು, ಬಂಗ್ಲೋ ಎಲ್ಲ ಇದ್ದು ನಮಗೆ ಗೊತ್ತಿಲ್ಲ ನನ್ನ ಕೊನೆ ಯಾವಾಗ ಅಂತ ಹೇಳಿ. ನಾನೀಗ ತಮ್ಮ ಹತ್ರ ದೊಡ್ಡ ದೊಡ್ಡ ಬುದ್ಧಿವಂತಿಕೆ ಮಾತಾಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ ಯಮರಾಜ ಯಾವಾಗ ಬರ್ತಾನೆ ಅಂತ ಹೇಳಿ. If that comes, I am not there. ಎಲ್ಲ ಬಿಟ್ಟು ಹೋಗಬೇಕು. ಬಿಟ್ಟು ಹೋಗುವಂಥ ಈ ಒಂದು ಜನ್ಮಕ್ಕೆ ನಾವು ಇಷ್ಟೆಲ್ಲ ನಾವು ಮಾಡಿದರೆ ಅದಕ್ಕೆ ಏನು ಪ್ರಯೋಜನ ಇಲ್ಲ. ಸೊ ಜೀವನದಲ್ಲಿ ಒಳಿತು ಮಾಡಬೇಕು, ಒಳ್ಳೆಯದು ಮಾಡಬೇಕು, ಜೀವನದಲ್ಲಿ ಪರರಿಗೆ ಉಪಕಾರ ಆಗುವಂಥ ಒಂದು ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಬೇಕು. ಮತ್ತು ಇನ್ನು ಎಲ್ಲ ವಿಷಯದಲ್ಲಿಯೂ ಈ ಧರ್ಮವನ್ನು ಒಂದು ನಾವು ಎಣಿಸ್ಕೊಳ್ತೇವೆ, ಧರ್ಮ ಅಂತ ಹೇಳಿದರೆ ಮಸೀದಿ, ಏನೋ ಚರ್ಚು ಯಾ ಟೆಂಪಲಲ್ಲಿ ಮಾಡಿದ ಕೆಲಸಕ್ಕೆ ಧರ್ಮ, ಅದು ಧರ್ಮ ಅಲ್ಲ ಸ್ವಾಮಿ. ಧರ್ಮ ಪ್ರತಿಯೊಂದು ಕೆಲಸ ನಾವು ಮಾಡುವಂಥದ್ದು. ನಾವೀಗ ಪ್ರತಿ ಕೊನೆಯ ತಿಂಗಳ ಕೊನೆಯ ಸಂಡೇ ನಾವು ಆ ಕಸವನ್ನು ಹೆಕ್ತೇವೆ. ಆ ಕಸ ಸಮೇತ ನನಗೆ ಅಷ್ಟೇ ಧರ್ಮದ ಪ್ರಕಾರ ನಾನು ಮಾಡ್ತಾ ಇದ್ದೇನೆ. ಹೇಗೆ ನಾನು ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾ ಇದ್ದೇನೆ, ಅದು ಸಮೇತ ನನಗೆ ಅದೇ ಧರ್ಮದ ಪ್ರಕಾರ. Because ನಾವು ಅದನ್ನು ಕಸ ಹೆಕ್ಕಿದ್ರಿಂದಾಗಿ ಬರುವ ಜನರಿಗೆ ಅದನ್ನು ಸಂತೋಷ ಆಗ್ತದೆ, ಖುಷಿ ಆಗ್ತದೆ. ನಮ್ಮ ಕೋಡಿ ಊರು ಈಗ 26.5 ಎಕರೆ ಜಮೀನನ್ನು ಸರ್ಕಾರದವರು ಈಗ ಕೊಟ್ಟಿದ್ದಾರೆ. ಆ ಭೂಮಿಯಲ್ಲಿ, ಆ ಒಂದು ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ರೂಪರೇಖೆ ಬರಬೇಕೆನ್ನುವ ಒಂದು ಆಸೆ ಸಮೇತ ಇದೆ. ನಾನು ಇವತ್ತು ನಮ್ಮ ಡಾಕ್ಟರ್ ಚಂದ್ರಶೇಖರ್ ಹರಿಹರನ್ನು ಅಲ್ಲಿ ಕರೆದುಕೊಂಡು ಹೋಗಿದ್ದೇನೆ. ಆವಾಗ ಇದರ ರೂಪ ಬೇರೆಯ ಒಂದು RCC ಕಟ್ಟಡ ಮಾಡೋದಲ್ಲ, ಇದರಲ್ಲಿ ಸಮೇತ ಒಂದು ಒಳಿತುತನ ಬರಬೇಕು, ಹೊಸತನ ತರಬೇಕು ಎನ್ನುವ ಒಂದು ಆಸೆ ಸಮೇತ ನಮಗೆ ಇದೆ. ಪರಮಾತ್ಮನು ನಮ್ಮ ಈ ಚಿಕ್ಕ ಆ ಕೆಲಸವನ್ನು, ಅಳಿಲ ಸೇವೆ ಅಂತ ಹೇಳ್ತೇವಲ್ಲ, ಅದನ್ನು ನಾವು ಏನು ಮಾಡ್ತೇವೆ, ಅದನ್ನು ಪರಮಾತ್ಮನು ಅದನ್ನು ದಯಪಾಲಿಸಲಿ, ಅದನ್ನು ಒಪ್ಪಿಕೊಳ್ಳಲಿ, ಅದಕ್ಕೆ ಮನ್ನಣೆ ಕೊಡಲಿ. ಮತ್ತು ನಮ್ಮ ಜೀವನ ಒಂದು ಒಳಿತಾಗಿ, ಒಂದು ಸನ್ಮಾರ್ಗಿಯಾಗಿ, ಒಂದು ಪರರಿಗೆ ಉಪಕಾರ ಆಗುವಂಥ ಒಂದು ಒಳಿತು ಜೀವನ. Finally the legacy what leave behind, that is paramount. The legacy what we leave behind is the most important. So let us pray for that. Let us pray to God Almighty to make our life easy, our task easy, make our journey meaningful, virtuous and successful for this world and hereafter. Good luck. God bless. Thank you.
VSSP to come forward and be recognized for the incredible efforts. VSSP team to receive the IGBC Platinum Plaque.
See a tree being cut anywhere. And we know this. I have known him from about 2003 or 4. I'm very happy to see so many young, twice as many girls as boys here. And you are the future. You are the future of India in ways that you can shape things far, far better than the boys of India. Honorable Vice Chancellor, very, very grateful that you came here today. As Beary Saab said, I can't say no to him. You have the same weakness too. And I'm so happy to see this school. There are other institutions of the Beary Group that have won the Green IGBC Award for various distinguished achievements. But for this school to have acquired this award this year, I think it's a great distinction. Congratulations to Ashwini Shetty, to many others here. And I shall stop here. You will have to excuse me. I came here only because of Beary Saab. I had a meeting, I cancelled it. This is for in Chennai. Tomorrow morning I am flying there. And today I have to go back to Bangalore, therefore. And my heart will stay with this meeting after this, through the next 1 hour or so that you'll all have this meeting. My heart will stay with Beary Saab forever. The way he spoke today touches your heart, and I can't speak the way he does. And he's so, did you see this? He's so good at speaking in English, in Urdu, in Kannada. He comes from this land. He's the son of this soil. Thank you so much, Beary Saab, for inviting me.
Chairman ಸಾಬ್ನಲ್ಲಿ ಕೇಳಿದೆ, ನಿಮಗೆ ಕನ್ನಡ ಬರ್ತದೆ ಅಂತ ಹೇಳಿದ್ರು. ನೀವೆಲ್ಲರೂ ನಾನು ಕನ್ನಡ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು. ഞാൻ പറയാം, ತುಳು ಆಲ್ಸೋ. ಒಂದು ನಿಮ್ಮ ಚೇರ್ಮನ್ ಸರ್ ಹೇಳಿದಾಗೆ ಆರ್ಡರ್ ಮಾಡೋಕ್ಕಾಗೋದಿಲ್ಲ. ಸಣ್ಣ ವಯಸ್ಸಾಗಿದ್ರು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾನೆ. ಒಂದು ನಿಮಿಷ ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ನೀವು ಚೇರ್ಮನ್ ಮತ್ತು ಇಡೀ ಬ್ಯಾರಿಸ್ ಕುಟುಂಬ ಈ ಊರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿರುವ ಈ ದೊಡ್ಡ ಕೊಡುಗೆ, ಶಿಕ್ಷಣದ ಕೊಡುಗೆ ಏನಿದೆ, ಅದರ ಹಿನ್ನೆಲೆಯಲ್ಲಿ ನಾವಿವತ್ತು ಫೌಂಡರ್ಸ್ ಡೇ, ಸ್ಥಾಪಕರ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ನನ್ನ ಪ್ರಕಾರ ಬ್ಯಾರಿಸ್ ಸರ್‌ನ ನೋಡಿದ ಮೇಲೆ ಸ್ಥಾಪಕರು ಅಂತಂದ್ರೆ ಅದು ಪರಮಾತ್ಮ ಮಾತ್ರ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಪರಮಾತ್ಮನ ಹೆಸರಿನಲ್ಲಿ, ಭಗವಂತನ ಹೆಸರಿನಲ್ಲಿ, ಅಲ್ಲಾನ ಹೆಸರಿನಲ್ಲಿ, ಜೀಸಸ್ನ ಹೆಸರಿನಲ್ಲಿ ನಾವು ಇಡೀ ಬ್ಯಾರಿಸ್ ಕುಟುಂಬಕ್ಕೆ ದೇವರು ಕೊಟ್ಟಿರುವ ಕೈನಲ್ಲಿ ಕ್ಲಾಪ್ ಮಾಡಿ ಗೌರವ ಕೊಡುವ. Thank you. Please sit down. Please sit down. Hariharan sir ಈಗ ಅರ್ಜೆಂಟ್ ಅಂತ ಹೋಗಿದ್ದಾರೆ. ಅವ್ರನ್ನ ನೆನಪಿಸುವಾಗ, ಅವರ ಹೆಸರನ್ನ ನೆನಪಿಸುವಾಗ ಯಾರಿಗೆ ಸಂಗೀತದ ಮೇಲೆ ಜಾಸ್ತಿ ಇಷ್ಟ ಇದೆ ಅಂತ ಗೊತ್ತಿಲ್ಲ. ಗಜಲ್ಸ್ ಕೇಳಿದ್ದೀರಿ. ನಮ್ಮಲ್ಲೂ ಒಬ್ರು ಹರಿಹರನ್ ಇದ್ದಾರೆ, ಗಜಲ್ ಸಿಂಗರ್. ಇದೇ ತರ ಅವರು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ. I would have loved to see him being here and then talking about Bearys, you know, when I started. ಈ ಊರಿನ ಎಲ್ಲ ಪ್ರೀತಿಯ ಹಿರಿಯರೇ ಮತ್ತು ಪ್ರೀತಿಯ ಮಕ್ಕಳೇ, ಪೋಷಕರು ಬಂದಿದ್ದೀರಿ. ಬಹುಶಃ ಇವತ್ತು ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಭಾಷಣ ಮಾಡುವ ಸಂದರ್ಭ ಇದಲ್ಲ, ಸಂತೋಷದ ಕ್ಷಣಗಳನ್ನು ಹಂಚಿಕೊಳ್ಳುವ ಕ್ಷಣ. ಬೆಳಿಗ್ಗೆ ಯಾಕೆ ನನ್ನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದೆ ಅಂತ ಸರ್ ಹೇಳಿದ್ರು. ಈಗ ನಾನೊಂದು ಸಣ್ಣ ಮುಂದಿನ ಮಾತು ಹೇಳಬೇಕು. ದಯವಿಟ್ಟು ಕ್ಷಮಿಸಬೇಕು ಅದೆಲ್ಲಾದ್ರೂ ತಪ್ಪಾಗಿದ್ರೆ. He was very emotional, ತುಂಬ ಭಾವುಕರಾಗಿದ್ರು. ನನ್ಗನ್ನಿಸ್ತದೆ ಅವರ ಮೂಡ್ ಬಹಳ ಡೌನ್ ಇತ್ತು. ಯಾವತ್ತೂ ಅವರು ಹಾಗಲ್ಲ, ಮೊದಲೇ ಕೆಂಪು ಕೆಂಪು ಕೆಂಪಾಗಿದ್ದಾರೆ ಅವರು, ನಿಮಗೆ ಗೊತ್ತಿದೆ. ಆದರೆ his voice was such that, you know, there was something that he was looking for. ಆ ಕಾರಣಕ್ಕಾಗಿ ನನ್ನ ಎಲ್ಲ ಸಾಯಂಕಾಲದ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡಿ ಅವರ ಸೇವೆಯ ಜೊತೆಗೆ ನನ್ನದೂ ಒಂದು ಸಣ್ಣ ಪಾಲಿರಲಿ ಅಂತ ಈ ಶಿಕ್ಷಣ ಸಂಸ್ಥೆಗೆ ನಾನು ಬಂದಿದ್ದೇನೆ. ಬಹಳ ಖುಷಿಯಾಗಿದೆ. ನಾನು ಮಾತನಾಡೋಕ್ಕಿಂತ ಮುಂಚೆ 5 ನಿಮಿಷ, 10 ನಿಮಿಷ ಮಾತಾಡಲಿಕ್ಕೆ ಅನುಮತಿ ತಗೊಳ್ತೇನೆ. ಮಾತನಾಡಲಿಕ್ಕಿಂತ ಮುಂಚೆ ಸರ್ ಅವರ ಎರಡನೇ ಕುಟುಂಬದ ಬಗ್ಗೆ ಮಾತಾಡಿದ್ರು. ಮೊದಲನೇದಾಗಿ ನಾನು ಈ ಸಂಸ್ಥೆಯ ಎಲ್ಲ ಅಧ್ಯಾಪಕ ಮಿತ್ರರುಗಳಿಗೆ, ಆಡಳಿತ ಸಿಬ್ಬಂದಿಗೆ ಮತ್ತು ಯಾರು ಸೆಕ್ಯೂರಿಟಿ ಇದ್ದಾರೆ ಮತ್ತು ಹೌಸ್ ಕೀಪಿಂಗ್ ಮೆಂಬರ್ಸ್ ಇದ್ದಾರೆ, ಅವರಿಗೆ ಮೊದಲು ನಾನು ಧನ್ಯವಾದಗಳನ್ನು ಹೇಳಿ ನಾನು ನನ್ನ ಮಾತನ್ನು ಪ್ರಾರಂಭ ಮಾಡ್ತೇನೆ. ನಿಮ್ಮ ಕಾಂಟ್ರಿಬ್ಯೂಷನ್, ಚೇರ್ಮನ್ ಹೇಳಿದಾಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಈ ಮಕ್ಕಳನ್ನು ನೋಡಿಕೊಳ್ಳುವುದರಲ್ಲಿ ಬಹಳ ದೊಡ್ಡದಿದೆ. ಆ ಕಾರಣಕ್ಕಾಗಿ ತಂದೆ ತಾಯಿಗಳು ಅವರ ಮಕ್ಕಳನ್ನ ಬಹಳ ನಂಬಿಕೊಂಡು ನಿಮ್ಮ ಶಾಲೆಗೆ ಕಳಿಸ್ತಾ ಇದ್ದಾರೆ. ಅಷ್ಟೇ ಪ್ರೀತಿಯಿಂದ ಶಿಕ್ಷಣ ಕೊಟ್ಟು ನೀವು ಮಕ್ಕಳನ್ನ ಆ ತಂದೆ ತಾಯಿಗಳಿಗೆ ವಾಪಸ್ ಕಳಿಸ್ಕೊಡ್ತಾ ಇದ್ದೀರಿ. ಕೇವಲ ಮಕ್ಕಳಾಗಿ ಅಲ್ಲ, ರಾಷ್ಟ್ರದ ಆಸ್ತಿಯಾಗಿ.
ವಿಡಿಯೋ ನೋಡುವಾಗ, ಈ ದೇಶದ ಬಹಳ ಅತ್ಯಂತ ಒಳ್ಳೆಯ ಸಂಭ್ರಮವನ್ನು ನೋಡುವಾಗ, ಬಾವುಟವನ್ನು ನೋಡುವಾಗ, ನಮ್ಮ ಮಕ್ಕಳು ಮಾಡಿದ ಪ್ರಾರ್ಥನೆಯನ್ನು ನೋಡುವಾಗ ತುಂಬ ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆಂತಂದ್ರೆ ಅಂಥ ಹಾಡುಗಳು ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇರಬೇಕು. ಸರ್ ಹೇಳಿದಾಗೆ ನೀವು ಅಲ್ಟಿಮೇಟ್ಲಿ ಒಂದು ದಿವಸ ನೀವು ಈ ರಾಷ್ಟ್ರದ ಆಸ್ತಿ ಆಗಬೇಕು, ಎಲ್ಲರೂ ನಿಮ್ಮನ್ನು ಪ್ರೀತಿಸುವಾಗ ಆಗಬೇಕು. ಗುಲ್ವಾಡಿ ಸಾರನ್ನು ಇಲ್ಲಿಗೆ ಕರೆದಿದ್ದಾರೆ, ಅವರ ಜೊತೆಗೆ ಅವರ ಎಷ್ಟು ಗುಣಗಾನ ಮಾಡ್ತಾರೆ. ನಮ್ಮ ಫೈರ್ ಆಫೀಸರ್ನ ಕರೆದಿದ್ದಾರೆ, ಅವ್ರನ್ನ ಕರೆದು ಎಷ್ಟು ಗುಣಗಾನ ಮಾಡ್ತಾರೆ ಅಂತಂದ್ರೆ ಅವರು ಪ್ರತಿ ಒಂದನ್ನು ಲೆಕ್ಕ ಹಾಕ್ತಾರೆ ಮತ್ತು ಯಾರ್ಯಾರು ಈ ದೇಶಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಸಮುದಾಯಕ್ಕೆ ಸಹಾಯ ಮಾಡ್ತಾರೆ, ಅವರನ್ನು ಗುರುತಿಸ್ತಾರೆ. ಬಹಳ ದೊಡ್ಡ ಗುಣ. ಹಾಗಾಗಿ ನನಗೆ ಇದು ಫೌಂಡರ್ಸ್ ಡೇ ಖಂಡಿತ ಅಲ್ಲ, ಇದು ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಕೃತಜ್ಞತೆ ಹೇಳುವ ಒಂದು ಬಹಳ ದೊಡ್ಡ ದಿನ ಅಂತ ನಾನು ತಿಳ್ಕೊಂಡಿದ್ದೆ. ಶಿಕ್ಷಣ ಈ ದೇಶದಲ್ಲಿ ಅತ್ಯಂತ ದೊಡ್ಡ God gift. Bearys Institute of ಟೆಕ್ನಾಲಜಿಗೆ ಹೋದಾಗ ಸರ್ ಹತ್ರ ನಾನು ಈ ಮಾತನ್ನು ಹೇಳಿದ್ದೇನೆ, ನಿಮ್ಮನ್ನ ದೇವರು ಈ ದೇಶಕ್ಕೆ, ಈ ಭೂಮಿಗೆ ಕಳಿಸ್ಕೊಟ್ಟಿದ್ದಾರೆ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ. ನಿಮಗೆ ಬೇರೆ ಏನಾದರೂ ಸಾಹಸ ಮಾಡ್ಬೋದಿತ್ತು ಬಿಸ್ನೆಸ್ನಲ್ಲಿ, ಆದರೆ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡೋದು, ಇಷ್ಟು ಮಕ್ಕಳನ್ನ ರಕ್ಷಣೆ ಮಾಡೋದು, ಇಷ್ಟು ಮಕ್ಕಳಿಗೆ ಶಿಕ್ಷಣವನ್ನು ದಾನ ಎರೆದು ಕೊಡೋದು ಸುಲಭದ ಕೆಲಸ ಏನಲ್ಲ. ನಮ್ಮ ಹತ್ರನೂ 187 ಕಾಲೇಜ್ ಇದೆ, ಸುಮಾರು 1,80,000 ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳನ್ನು ನೋಡ್ಕೊಳ್ಳಿಕ್ಕೆ ಒಬ್ಬೊಬ್ಬರು ಪ್ರಾಂಶುಪಾಲರಿದ್ದಾರೆ ಒಂದೊಂದು ಕಾಲೇಜಿನಲ್ಲಿ. ಬಹಳ ದೊಡ್ಡ ಸಂಸ್ಥೆ ನಮ್ಮದು. ಆದರೆ ಈ ಥರ ಸಣ್ಣ ಮಕ್ಕಳನ್ನ ಬೆಳೆಸಿ ಪರಿಸರವನ್ನ ಇಷ್ಟಪಡುವಂಥ, ಪ್ರೀತಿಸುವಂಥ, ಪರಿಸರದಲ್ಲಿ ದೇವರು ಕಾಣುವಂಥ, ಅಧ್ಯಾಪಕ ಮಿತ್ರರುಗಳಲ್ಲಿ ದೇವರು ಕಾಣುವಂಥ ಒಂದು ಮೌಲ್ಯಯುತವಾದ ಶಿಕ್ಷಣ ಕೊಡುವ ಸಂಸ್ಥೆ ಬಹಳ ಮೆಚ್ಚುವಂಥದ್ದು. ಹಾಗಾಗಿ ಫೌಂಡರ್ಸ್ ಡೇ, ಸಂಸ್ಥಾಪನಾ ದಿನ ಅಂತ ಹೇಳುವುದು ನನಗೆ ತುಂಬ ಹತ್ತಿರ ಆಗುತ್ತೆ, ಹೃದಯಕ್ಕೆ ಹತ್ತಿರವಾದ ಮಾತು, ಬಹಳ ಖುಷಿ ಅಂತ ಅನ್ನಿಸ್ತದೆ. ಬ್ಯಾರಿ ಸಾಹೇಬ್ರ ಮಾತು ಕೇಳುವಾಗ ಎರಡು ಅಂಶ ಅನ್ನಿಸ್ತದೆ ನನಗೆ. ಒಬ್ಬ ಅನುಭವ ಇಲ್ಲದವನು ಮಾತನಾಡಲಿಕ್ಕೂ ಅನುಭವ ಇರುವವರು ಮಾತನಾಡಲಿಕ್ಕೂ ವ್ಯತ್ಯಾಸ ಇದೆ. ನೀವು ಈ ವ್ಯತ್ಯಾಸವನ್ನ ನಮ್ಮ MD ಸಾಹೇಬರು ಮಾತಾಡುವಾಗ ನೀವು ತಿಳ್ಕೊಂಡಿದ್ದೀರಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ, ಮಕ್ಕಳಲ್ಲಿ ಅವರು ಒಂದೇ ಒಂದನ್ನು ಕೋರಿಕೊಂಡಿದ್ದಾರೆ, ನೀವು ಯಾರಿಗೂ ತೊಂದರೆ ಕೊಡೋದು ಬೇಡ, ನೀವು ಯಾರಿಗೂ ತೊಂದರೆ ಕೊಡೋದು ಬೇಡ. ಯಾರಿಗೂ ತೊಂದರೆ ಇಲ್ಲದಿದ್ರೆ ಈ ದೇಶದಲ್ಲಿ ಮಿಲಿಟರಿ ಯಾಕೆ ಬೇಕು, ಪೊಲೀಸ್ ಯಾಕೆ ಬೇಕು ನಮಗೆ, ಈ ದೇಶದಲ್ಲಿ ಕಾನೂನು ಯಾಕೆ ಬೇಕು ನಮಗೆ? ಸ್ವಲ್ಪ ಆಲೋಚನೆ ಮಾಡಿ. ಅವರ ಮನಸ್ಸಿನಲ್ಲಿ ಏನಿದೆ ಅಂತಂದ್ರೆ, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಎಲ್ಲೂ ಅಪರಾಧ ಆಗೋದೇ ಇಲ್ಲ.
ಅಪರಾಧ ಅನ್ನುವ ಪದವನ್ನ ನಾವೆಲ್ಲರೂ ನಮ್ಮ ಮನಸ್ಸಿಂದ, ಹೃದಯದಿಂದ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕಿಂತ ಮೌಲ್ಯ ಏನ್ ಬೇಕು? ಒಂದು ಸಣ್ಣ ಜಾನಪದ ಕತೆ ಇದೆ. ಒಂದು ಮಗುಗೆ ತಾಯಿ ಎದೆ ಹಾಲನ್ನು ಕೊಡುವಾಗ ಸಣ್ಣದಾಗಿ ತಾಯಿ ಮಗುನ ಕಿವಿನಲ್ಲಿ ಹಾಡು ಹೇಳ್ತಾ ಇರ್ತಾಳೆ. ಆ ಹಾಡು ಏನು ಅಂತಂದ್ರೆ, ಪ್ರತಿ ಹಾಲು, ಒಂದು ತೊಟ್ಟು ಹಾಲನ್ನು ನೀನು ಕುಡಿಯುವಾಗ ಇಡೀ ಪ್ರಪಂಚದ ಸುಖವನ್ನ ನೀನು ಅನುಭವಿಸ್ತಾ ಇದ್ದೀಯಾ, ಇಡೀ ಪ್ರಪಂಚದ ಸುಖವನ್ನು ನೀನು ಅನುಭವಿಸ್ತಾ ಇದ್ದೀಯಾ. ಈ ಸುಖವನ್ನ ನೀನು ನಂತರ ಈ ಪ್ರಪಂಚಕ್ಕೆ ತಿರುಗಿಸಿ ಕೊಡಬೇಕು. ಹಾಗಾಗಿ ನಿನ್ನ ಒಳ್ಳೆಯತನವನ್ನು ನಾನು ಕನಸು ಕಾಣ್ತೇನೆ, ನಿನ್ನ ಒಳ್ಳೆಯತನವನ್ನು ನಿರೀಕ್ಷಿಸ್ತೇನೆ ಅಂತೇಳಿ ಒಂದೊಂದು ತೊಟ್ಟು ಹಾಲು ಕೊಡುವಾಗ ತಾಯಿ ಹೇಳ್ತಿರ್ತಾಳೆ ಮಗುಗೆ. ಭಾಷೆಯಲ್ಲಿ ಅಲ್ಲ, ಸಣ್ಣ ಮನಸ್ಸಿನಲ್ಲಿ ಆ ದೇವರು ಕನೆಕ್ಟ್ ಮಾಡ್ತಾನೆ. ಭಾಷೆ ಬರದ ಮಗುಗೆ ಭಾಷೆ ಗೊತ್ತಿರುವ ತಾಯಿ ಮಾತನಾಡೋದು ಕನೆಕ್ಟ್ ಆಗುತ್ತೆ. ಇದನ್ನೇ ಬಹುಶಃ ಒಂದು ತಾಯಿಯ ಮನಸ್ಸಿನಿಂದ, ತಾಯಿ ಹೃದಯದಲ್ಲಿ ನಮ್ಮ ಬ್ಯಾರಿ ಸಾಬ್ ನಿಮ್ಗೆ ಹೇಳಿತು. ಮಕ್ಕಳೇ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಇವತ್ತು ಮಕ್ಕಳನ್ನ ಹೆರುವುದು ಹೊರುವುದು ಬಹಳ ದೊಡ್ಡ ವಿಷಯ ಏನಲ್ಲ. ಆದ್ರೆ ಮಕ್ಕಳನ್ನ ಸಾಕುವುದು ತಂದೆ ತಾಯಿಗಳಿಗೆ, ಅವರು ಮಾತಾಡ್ತಾ ನನ್ನ ಮುತ್ತಾತಂದಿರು, ತಂದೆಯ ತಂದೆಯ ಇಡೀ ಕುಟುಂಬವನ್ನು ನೆನೆಸ್ಕೋತಾರೆ, ನಮ್ಮನ್ನು ಬಿಟ್ಟು ಪರಮಾತ್ಮನಲ್ಲಿ ಹೋಗಿರೋರ ಶಾಂತಿ ಅನ್ನು ಬೇಡ್ಕೊಳ್ತಾರೆ. ಈ ತರದ ಮಕ್ಕಳು ಪ್ರತಿಯೊಂದು ತಂದೆ ತಾಯಿಗೆ ಬೇಕು ಅಂತಾನೆ ಪ್ರಾರ್ಥನೆ ಮಾಡ್ಕೊಂಡದ್ದು. ನಾನು ನಿಜವಾಗೂ ಪುಣ್ಯ ಮಾಡಿದ್ದೀನಿ. ಅಲ್ಲಿ ಕ್ಯಾನ್ಸಲ್ ಮಾಡಿದ ಪ್ರೋಗ್ರಾಮಿನಿಂದ ಇಲ್ಲಿಗೆ ಬಂದ ಮೇಲೆ, ಈ ಮಾತು ಕೇಳಿದ ಮೇಲೆ ನಾನೊಬ್ಬ ಪುಣ್ಯವಂತ ಅಂತ ತಿಳ್ಕೊಂಡಿದ್ದೇನೆ. ನೀವೆಲ್ಲ ಪುಣ್ಯವಂತರು. ಈ ತರ ಒಂದು ದೇವರ ನಾಡಿನಲ್ಲಿ, ಇದು ದೇವರ ಸೃಷ್ಟಿ, ಇದು ಈ ದೇವರ ನಾಡಿನಲ್ಲಿ ಇಷ್ಟು ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಳ್ತಾ ಇರುವ ಈ ಮಕ್ಕಳು, ನೀವೆಲ್ಲರೂ ಪುಣ್ಯವಂತರು, ಭಾಗ್ಯವಂತರು. ನಿಮ್ಮಂತ ಎಷ್ಟೋ ಮಕ್ಕಳಿಗೆ ಶಿಕ್ಷಣ ಇಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಇರುವುದನ್ನು ನಾನು ಕಂಡಿದ್ದೇನೆ. ಆ ಮಟ್ಟದಲ್ಲಿ ನೀವು, ನಿಮ್ಮ ತಂದೆ ತಾಯಿಗಳು ಎಲ್ಲರೂ ಪುಣ್ಯವಂತರು ಅಂತ ನಾನು ತಿಳ್ಕೊಂಡಿದ್ದೇನೆ. ಬ್ಯಾರಿ ಸಾಬ್, ಈ ಕಾಲೇಜಿಗೆ ಬಿ.ಎಡ್ಗೆ ಪ್ರಾರಂಭ ಆದಾಗ ನಾನು ಬಂದಿದ್ದೇನೆ ಮೊದಲೇ. ಇದಕ್ಕೆ ಸರ್ಟಿಫೈ ಮಾಡಿಕೊಡ್ಲಿಕ್ಕೆ ದೇವರು ನನಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ರು. ನಾನು ಆ ದೇವರಲ್ಲಿ ಈಗ ನೆನೆಸ್ಕೊಳ್ತಾನೆ, Thank you, my dear God, for making me to come here and also doing little work for Bearys. ನಿಮ್ಗೆ ನಾನು ಏನು ಮಾಡಲೇ ಇಲ್ಲ, ಆದರೆ ಈಗ ಅನ್ನಿಸ್ತದೆ ನಾನು ದೇವರ ಕರೆಯನ್ನ ಸ್ವೀಕರಿಸಿ ಇಲ್ಲಿಗೆ ಬಂದಿದ್ದೇನೆ. ಯಾಕಂದ್ರೆ ಅವರ ಮಾತು ಕೇಳಿದ ಮೇಲೆ ಎಲ್ಲೋ ದೇವರೇ ಮಾತಾಡಿದ್ದಾರೆ ಅಂತ ನನ್ಗೆ ಅನಿಸಿತ್ತು. ಇಡೀ ಊರಿನ ಜನರ ಪರವಾಗಿ, ಈ ತಂದೆ ತಾಯಿಗಳ ಪರವಾಗಿ, ಊರಿನ ಎಲ್ಲ ಸರ್ವಸ್ವರ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನೀವು ಶಿಕ್ಷಣ ಕೊಟ್ಟಿರೋದು ದೊಡ್ಡ ದಾನಕ್ಕಿಂತ ಬಹಳ ದೊಡ್ಡದು. ನಿಮ್ಮ ಇಡೀ ಕುಟುಂಬಕ್ಕೆ ನಮ್ಮ ಊರಿನ ಪರವಾಗಿ ಎಲ್ಲ ಜನರು ನಿಮಗೆ ಆರೋಗ್ಯ ಕೊಡ್ಲಿ, ಶಾಂತಿ ಕೊಡ್ಲಿ ಮತ್ತು ಕೈ ತುಂಬ ಶಕ್ತಿ ಕೊಡ್ಲಿ ಈ ಮಕ್ಕಳನ್ನ ನೋಡ್ಕೊಳ್ಳೋಕೆ ಮತ್ತು ಈ ದೇಶವನ್ನು ಕಾಯ್ಲಿಕ್ಕೆ. ನೀವೊಬ್ಬ ದೇಶದ ಒಬ್ಬ ಸೋಲ್ಜರ್ ಆಗಿದ್ದೀರಿ. ನನಗೆ ನೋಡುವಾಗ ದೇಶವನ್ನು ರಕ್ಷಣೆ ಮಾಡೋ ಸೋಲ್ಜರ್ ಆಗಿ ಕಾಣ್ತೀರಿ. ಊರಿನ ಎಲ್ಲ ಜನರ ಪರವಾಗಿ ನಾನು ದೇವರಲ್ಲಿ ಕೈ ಮುಗಿದು ಕೇಳಿಕೊಂಡು ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮಕ್ಕಳೇ, ಇನ್ನೊಂದು 50 ವರ್ಷ ಆಗುವಾಗ ನಿಮ್ಮಲ್ಲಿ ಯಾರಾದ್ರೊಬ್ರು ಇದೇ ತರ ಶ್ರೀ ಗೌರವಾನ್ವಿತ ಸೈಯದ್ ಬ್ಯಾರಿ ಸಾಬ್ ತರ ಆಗ್ತೀರಿ.
ಒಬ್ಬ ಅಕ್ಕನ ಮಗನ ಬಗ್ಗೆ ಎಷ್ಟು ಚಂದ ಮಾತಾಡ್ತಾರೆ ಅಂತಂದ್ರೆ, ಈ ನಂಬಿಕೆ ಇದಲ್ಲ, ಕುಟುಂಬದ ಮೇಲೆ ನಂಬಿಕೆ ಇದಲ್ಲ. ನನ್ನ ಅಣ್ಣ ತೀರ್ಕೊಂಡ್ರು, ತೀರುವಾಗ ಎಷ್ಟು ನೋವಿಂದ ಮಾತು ಹೇಳಿದ್ರು ಅಂತ ಹೇಳ್ತಾ ಈ ಅಣ್ಣನ ಬಗ್ಗೆ ಹೇಳ್ತಾರಲ್ಲ, ಇದು ಕುಟುಂಬದ ಸೀಕ್ರೆಟ್. ಈಗ ನಮ್ಗೆ ಅಣ್ಣನ ಕಂಡ್ರೆ ಆಗೋದಿಲ್ಲ, ತಮ್ಮನ ಕಂಡ್ರೆ ಆಗೋದಿಲ್ಲ, ಆಸ್ತಿ ನಮ್ಮನ್ನು ತುಂಬಾ ಸಮಸ್ಯೆಗಳು ಮಾಡ್ತದೆ. ಒಂದು ಕಡೆಯಿಂದ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಮನೆಗೆ ಬಂದ ಮೇಲೆ ಅಣ್ಣ ತಮ್ಮಂದರ ನಡುವೆ ಆಸ್ತಿಗಾಗಿ ಗಲಾಟೆ ಮಾಡ್ತೇವೆ. ಇವರೆಲ್ಲೂ ಆಸ್ತಿಗಾಗಿ ಗಲಾಟೆ ಮಾಡಿಲ್ಲ. ಇವ್ರ ನಡುವೆ ಇರುವ ಪ್ರಾಬ್ಲಮ್, ಈ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಎಷ್ಟು ಕೊಡ್ಬೋದು, ಇನ್ನೂ ಕೂಡ ಈ ಮಕ್ಕಳಿಗೆ ಇನ್ನೇನು ಹೊಸ ಶಿಕ್ಷಣವನ್ನ ಕೊಡಬಹುದು ಅಂತ ಇವರಲ್ಲಿ ಚರ್ಚೆ ನಡೀತಾ ಇದೆ. ಯಾವತ್ತೂ ಯಾವತ್ತೂ ಆಸ್ತಿ ಬಗ್ಗೆ ಮಾತಾಡಿಲ್ಲ. ಸುಮಾರು ವೇದಿಕೆಯಲ್ಲಿ ಇವ್ರ ಜೊತೆ ನಾನು ಮಾತಾಡಿದ್ದೇನೆ. ಒಂದು ದಿವಸವೂ ತನ್ನ ಆಸ್ತಿ ಬಗ್ಗೆ ಮಾತಾಡಲೇ ಇಲ್ಲ. ಅವ್ರು ಮಾತಾಡಿದ್ದು ಈ ಮಕ್ಕಳಿಗೆ ಇನ್ನು ಏನು ಒಳ್ಳೆ ಶಿಕ್ಷಣ ಕೊಡಬಹುದು ಅಂತ. ಬಹಳ ಖುಷಿ ಆಗುತ್ತೆ. ಏನೋ ನಾವೆಲ್ಲ ಅದೃಷ್ಟ ಮಾಡ್ಕೊಂಡು ಬಂದಿರ್ಬೇಕು, ಇಲ್ಲದಿದ್ರೆ ದೇವರು ನಮ್ಗೆ ಇಂಥವರ ಸಾಹಸವನ್ನ ಎಲ್ಲಿ ಹಾಕಿ ಕೊಡ್ತಾ ಇದ್ರು. ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಇಲ್ಲಿರುವ ಇಷ್ಟು ಮಕ್ಕಳಲ್ಲಿ ಒಂದು 50 ಮಕ್ಕಳಾದ್ರೂ ನಾಳೆ ಬನ್ನಿ ಪೋಸ್ಟ್ ಗ್ರಾಜುಯೇಷನ್ ಮಾಡಲಿಕ್ಕೆ. ಮಕ್ಕಳೇ, ನಿಮ್ಮನ್ನು ಆ ಕಡೆ ಕೈ ಮಾತ್ರ ತೋರಿಸಿದ್ದು, ನಿಮ್ಮ ಹತ್ರ ತೋರಿಸಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ನೀವು ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ನೀವೆಲ್ಲರೂ ಬನ್ನಿ. ಇಷ್ಟು ಚಂದದ ಜಾಗ ಅಲ್ಲದಿದ್ರು ನಮ್ದು ಕೂಡ ಬ್ಯೂಟಿಫುಲ್ ಆದ ಜಾಗ. ಆದ್ರೆ ಸ್ವಲ್ಪ ದೂರದಲ್ಲಿ ನಮ್ಮ ಬ್ಯಾರಿ ಸಾಹೇಬ್ರದ್ದು ಟೆಕ್ನಾಲಜಿ ಇದು ಕಾಲೇಜ್ ಇದೆ, ಬ್ಯಾರೀಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದೆ. ಅಲ್ಲಿಗೆ ಬನ್ನಿ ತಾವು, ತಾವೆಲ್ಲರೂ ಕೂಡ ನಿಮ್ಮ ಕುಟುಂಬದ ಸಮೇತ ಬನ್ನಿ. ಎಜುಕೇಶನ್ ದೇವ್ರದ್ದು ನೆಕ್ಸ್ಟ್ ಹೆಸರು ಅದು. ದೇವರಿಗೆ ಇರುವ ಮತ್ತೊಂದು ಹೆಸರೇ ಶಿಕ್ಷಣ. ಹಾಗಾಗಿ ಅದನ್ನು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳಿ. ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಗುರು ಹಿರಿಯರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ವಿದ್ಯೆ ಕಲಿಸುವ ಎಲ್ಲ ಗುರುಗಳು, ನಿಮ್ಮ ಹಾಡು ಏನ್ ಹೇಳಿದ್ರಿ ಅದು ನಂಗೆ ಬಹಳ ಖುಷಿ ಆಯ್ತು. ಏ ಮಾಲಿಕ್ ತೆರೆ ಹಮ್ ಅಂತ ಹೇಳುವಾಗ ಎಲ್ಲ ಹೆಣ್ಣು ಮಕ್ಕಳು ಎಂಥ ಕಾನ್ಸಂಟ್ರೇಟ್ ಮಾಡಿ ನಿಜವಾಗೂ ದೇವರಿಗೆ ನನ್ನ ಪ್ರಾರ್ಥನೆ ತಲುಪಲಿ ಅಂತೇಳಿ ಬಹಳ ಕಾನ್ಸಂಟ್ರೇಟ್ ಮಾಡಿ ಆ ಮಕ್ಕಳು ಹಾಡ್ತಾ ಇದ್ರು. ಅಲ್ಲಿ ಒಂದು ಬಹಳ ದೊಡ್ಡ ವಿಷಯ ಇದೆ. ಎಲ್ಲ ಪ್ರಾತಿನಿಧ್ಯತೆಯನ್ನು ನೋಡಿದ್ದೇನೆ ನಾನು. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಜೊತೆಗೆ ಒಂದಷ್ಟು ಕಾಲ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬ್ಯಾರಿ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಆದರೆ ಸಹಾಯ ಮಾಡಬೇಕೆಂಬ ಮನಸ್ಥಿತಿ ದೊಡ್ಡದಿರಬೇಕಷ್ಟೇ. ಸಾಮಾನ್ಯ ವ್ಯಕ್ತಿಗಳು ಕನಸು
ಹಿನ್ನೆಲೆಯಲ್ಲಿ ಅವರ ವಿಚಾರಧಾರೆಗಳನ್ನ ಈ ಕೋಡಿ ಊರಿನ ಈ ಭವ್ಯ ಸಭಾಂಗಣದ ಮುಂದೆ.